ಮಕ್ಕಳ ಬಾಲ್ಯ ಹೇಗಿರುತ್ತೆ ಅದರ ಮೇಲೆ ಅವರ ಭವಿಷ್ಯ ನಿರ್ಮಾಣವಾಗುತ್ತದೆ. ಅಂತಹ ಶಿಸ್ತಿನ ಬಾಲ್ಯ ಪಾಂಡವರದು. ಪಾಂಡುರಾಜನ ಮರಣದ ನಂತರ ಕುಂತಿ 5 ಮಕ್ಕಳೊಂದಿಗೆ ಹಸ್ತಿನಾಪುರಕ್ಕೆ ಹಿಂತಿರುಗಿದಳು. ಅಲ್ಲಿ ಭೀಷ್ಮರು ಪಾಂಡವರ ಜವಾಬ್ದಾರಿ ವಹಿಸಿಕೊಂಡರು. ಯುಧಿಷ್ಠಿರ ಶಾಂತ ಮತ್ತು ಸತ್ಯನಿಷ್ಠ, ಭೀಮ ಅತಿಯಾದ ಶಕ್ತಿಶಾಲಿ, ಅರ್ಜುನ ಗುರಿ ತಪ್ಪದ ಬಿಲ್ಲುಗಾರ, ನಕುಲ ಮತ್ತು ಸಹದೇವ ವಿನಯಶೀಲರು, ಬುದ್ಧಿವಂತರು. ಭೀಷ್ಮರು ಪಾಂಡವರು ಮತ್ತು ಕೌರವರನ್ನು ಗುರು ದ್ರೋಣಾಚಾರ್ಯರ ಬಳಿ ಕಳುಹಿಸಿದರು. ಗುರುಕುಲದಲ್ಲಿ ಐಶ್ವರ್ಯವಿರಲಿಲ್ಲ, ಆದರೆ ಶಿಸ್ತು, ವಿದ್ಯೆ ಮತ್ತು ಧರ್ಮ ಇತ್ತು. ಎಲ್ಲರದು ಒಂದೇ ರೀತಿಯ ಜೀವನ. ರಾಜಕುಮಾರರು ಕೂಡ ಗುರುವಿಗೆ ಸೇವೆ ಮಾಡಬೇಕಿತ್ತು. ಅರ್ಜುನನಿಗೆ ಬಿಲ್ಲುಗಾರಿಕೆ ಮೇಲೆ ಅದ್ವಿತೀಯ ಆಸಕ್ತಿ. ಒಮ್ಮೆ ದ್ರೋಣರು ಎಲ್ಲರಿಗೂ ಒಂದು ಪರೀಕ್ಷೆ ಇಟ್ಟರು. ಮರದ ಮೇಲಿರುವ ಹಕ್ಕಿಯ ಕಣ್ಣಿಗೆ ಗುರಿಯಾಗಿಸಬೇಕು ಎಂದು. ಎಲ್ಲರೂ ಮರ, ಶಾಖೆ, ಆಕಾಶ ಎಂದು ಹೇಳಿದರು. ಆದರೆ ಅರ್ಜುನ ಮಾತ್ರ ಹೇಳಿದ, ನನಗೆ ಹಕ್ಕಿಯ ಕಣ್ಣು ಮಾತ್ರ ಕಾಣುತ್ತಿದೆ. ಅದೇ ಅವನ ಶ್ರೇಷ್ಠತೆಗೆ ಕಾರಣವಾಯಿತು. ಭೀಮನ ಬಲ ಅಪಾರ. ಅವನ ಶಕ್ತಿ ಕಂಡು ದುರ್ಯೋಧನನಿಗೆ ಅಸೂಯೆ ಹುಟ್ಟಿತು. ಆದರೂ ಪಾಂಡವರು ತಾಳ್ಮೆ ಮತ್ತು ಧರ್ಮವನ್ನು ಬಿಡಲಿಲ್ಲ. ಯುಧಿಷ್ಠಿರ ಸದಾ ಹೇಳುತ್ತಿದ್ದ, ನ್ಯಾಯವೇ ನಮ್ಮ ಮಾರ್ಗ. ಈ ಕತೆ ಹೇಳೋ ಪಾಠ ಏನೆಂದರೆ, ಬಾಲ್ಯದಲ್ಲಿ ಕಲಿತ ಶಿಸ್ತು ಜೀವನ ಪೂರ್ತಿ ದಾರಿ ತೋರಿಸುತ್ತದೆ. ಪ್ರತಿಭೆಗೂ ಮುಂಚೆ ತಾಳ್ಮೆ ಮತ್ತು ಗುರುಭಕ್ತಿ ಅಗತ್ಯ. ಈ ಕತೆ ನಿಮಗೆ ಇಷ್ಟವಾದರೆ ಮುಂದಿನ ಭಾಗಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.